ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತ ಪ್ರೋಮೋ ಬಂದಿದೆ. ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತು, ನಿನ್ನೆ ಎಪಿಸೋಡ್ ನಲ್ಲಿ ನೀವು ನೋಡಿದ್ರೆ ಬಿಗ್ ಬಾಸ್ ಮನೆಯು ಈ ಒಂದು ವಾರದ ಮಟ್ಟಿಗೆ ಬಿಬಿ ಕಾಲೇಜ್ ಆಗಿರಲಿದೆ ಅಂತ. ಅಂಡ್ ನಿನ್ನೆ ಒಬ್ಬ ಕಂಟೆಸ್ಟೆಂಟ್ಸ್ ವಿರುದ್ಧ ಇನ್ನೊಬ್ಬ ಕಂಟೆಸ್ಟೆಂಟ್ಸ್ ಯಾಕೆ ಮನೆಯಲ್ಲಿ ಇರೋದಕ್ಕೆ ಅರ್ಹತೆ ಇಲ್ಲ ಅಂದ್ಬಿಟ್ಟು ವಾದ ಮಾಡ್ಬೇಕಾಯ್ತು. ಅಂಡ್ ಈ ಒಂದು ವಾದದಲ್ಲಿ ಸೋತಂತ ಕಂಟೆಸ್ಟೆಂಟ್ಗಳು ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ಈ ಒಂದು ವಾರ ನಾಮಿನೇಷನ್ ಆಗಿದ್ದಾರೆ ಅಂತ ಎಲ್ಲರಿಗೂ ಈಗಾಗಲೇ ಕ್ಲಿಯರ್ ಆಗಿ ಗೊತ್ತಿದೆ. ಸೊ ಅದರ ಮುಂದುವರೆದ ಭಾಗದಂತೆ ಇವತ್ತಿನ ಎಪಿಸೋಡ್ ನಲ್ಲಿ ನಾವೇನೆಲ್ಲ ನೋಡ್ಬೋದು, ಇವಾಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ಏನೆಲ್ಲ ಇದೆಯಪ್ಪ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಈಗ ನಾಮಿನೇಷನ್ ಆಗಿದ್ದಾರೆ, 8 ಕಂಟೆಸ್ಟೆಂಟ್ಗಳು, ಆ 8 ಕಂಟೆಸ್ಟೆಂಟ್ಗಳ ಮನೆಯಿಂದ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಏನಿದ್ದಾರೆ ಅವರಿಗೆ ಎಚ್ಚರಿಕೆ ಕಾಲ್ ಬಂದಂಗಾಗಿದೆ. ರಘು ಅವರು ಯಾಕೆ ಆ ಒಂದು ಕಂಟೆಸ್ಟೆಂಟ್ಸ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದಕ್ಕೆ ನಾಮಿನೇಷನ್ ಆಗಿದ್ದಾರೆ ಮತ್ತು ಆ ಒಬ್ಬ ಕಂಟೆಸ್ಟೆಂಟ್ ನ ಬಿಗ್ ಬಾಸ್ ಮನೆಯ ಯಾವ ಆಟ ಯಾವ ರೀತಿ ಇದೆ ಅಂದ್ಬಿಟ್ಟು ಪೇರೆಂಟ್ಸ್ ಹತ್ರ ಒಂಥರ ಕಂಪ್ಲೇಂಟ್ ಮಾಡೋ ತರ ಟಾಸ್ಕ್ ನ ಈಗ ಬಿಗ್ ಬಾಸ್ ಅವರು ಪ್ಲಾನ್ ಮಾಡಿದ್ದಾರೆ. ಆ ಒಂದು ಟಾಸ್ಕ್ ನ ಕುರಿತಾಗಿ ಪ್ರೋಮೋ ಪ್ರಾರಂಭವಾಗ್ತಾನೆ. ಬಿಗ್ ಬಾಸ್ ಮನೆಗೆ ಮೊದಲಿಗೆ ಪ್ರೋಮೋದಲ್ಲಿ ನಮ್ಗೆ ಕಾಣಿಸಿದ್ದೇನಪ್ಪಾ ಅಂದ್ರೆ, ಧನುಷ್ ಅವರ ಮದರ್ ಅವರ ವಾಯ್ಸ್ ಬರುತ್ತೆ. ಅದರಲ್ಲಿ ಧನುಷ್ ಅವರು ನಾಮಿನೇಷನ್ ಆಗಿದ್ದಾರೆ ಅಂತ ರಘು ಅವರು ಹೇಳ್ತಾರೆ. ಆ ಒಂದು ವಿಚಾರವಾಗಿ ಧನುಷ್ ಅವರ ಮದರ್ ಚೆನ್ನಾಗಿ ಆಡ್ಬೇಕಪ್ಪ, ಎಲ್ಲಾರ್ಗು ಇಷ್ಟ ಆಗ್ಬೇಕಪ್ಪ ಅಂತ ಮಾತಾಡ್ತಾರೆ. ಈ ಒಂದು ವಿಚಾರದಲ್ಲಿ ಧನುಷ್ ಅವರು ಸಹ ಕಣ್ಣೀರ್ ಹಾಕ್ತಾ ಇರೋದು ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಧನುಷ್ ಅವರು ಗೇಮ್ ನ ವಿಚಾರಕ್ಕೆ ಬಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಾವು ಕಂಪೇರ್ ಮಾಡಿದ್ರೆ ಎಲ್ಲಾ ಕಂಟೆಸ್ಟೆಂಟ್ ಗಳಿಂತಲೂ ತುಂಬಾ ಅಂದ್ರೆ ತುಂಬಾ ತುಂಬಾ ಬೆಟರ್ ಆಗಿ ಪರ್ಫಾರ್ಮೆನ್ಸ್ ನೀಡ್ತಾ ಇದ್ದಾರೆ ಗೇಮ್ ವಿಚಾರದಲ್ಲಿ. ಬಟ್ ಮನೆಯೊಳಗಡೆ ಎಂಟರ್ಟೈನ್ಮೆಂಟ್ ಮತ್ತೆ ಬೇರೆ ಒಂದು ವಿಚಾರಗಳ ಇನ್ವಾಲ್ವ್ಮೆಂಟ್ ಅಲ್ಲಿ ನೋಡಿದ್ರೆ ಧನುಷ್ ಅವರ ಒಂದು ಪರ್ಫಾರ್ಮೆನ್ಸ್ ಅಷ್ಟರ ಮಟ್ಟಿಗೆ ಇಲ್ಲ. ಅಂಡ್ ಧನುಷ್ ಅವರ ಮದರ್ ವಾಯ್ಸ್ ನಲ್ಲಿ ಧನುಷ್ನ ಮಿಸ್ ಮಾಡ್ಕೊಳ್ತಾ ಇರೋದು ಅಂಡ್ ಆ ಒಂದು ದುಃಖ ಕಾಣಿಸ್ತಾ ಇದ್ದಂಗೆ ಇತ್ತು ವಾಯ್ಸ್ ನಲ್ಲಿ. ತುಂಬಾ ಚೆನ್ನಾಗಿ ಆಡ್ಬೇಕು, ಎಲ್ಲಾರ್ಗು ಇಷ್ಟ ಆಗೋ ತರ ಆಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಧನುಷ್ ಅವ್ರ ಮದರು. ಈ ಒಂದು ವಿಚಾರಕ್ಕೆ ಧನುಷ್ ಕಣ್ಣೀರು ಇಡ್ತಾರೆ ಸಹ ಪ್ರೋಮೋದಲ್ಲಿತ್ತು. ನಂತರ ನಮಗೆ ಪ್ರೋಮೋದಲ್ಲಿ ಬಂದಂತ ವಾಯ್ಸ್ ಯಾರ್ದಪ್ಪ ಅಂದ್ರೆ ರಾಶಿಕಾ ಅವರ ತಮ್ಮ ಅವ್ರದ್ದು. ರಾಶಿಕಾ ಅವರ ತಮ್ಮ ಅವ್ರ ಹತ್ರ ರಘು ಅವ್ರು ಹೇಳ್ತಾ ಇರೋ ವಿಚಾರ ಏನಪ್ಪಾ ಅಂದ್ರೆ, ರಾಶಿಕಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಎಲ್ಲೋ ಒಂದ್ ಕಡೆ ಕಳೆದೋಗ್ಬಿಟ್ಟಿದ್ದಾರೆ ಅನ್ನೋ ಒಂದು ರೀಸನ್ ಹೇಳ್ತಾ ಇದ್ದಾರೆ. ಈ ಒಂದು ಪ್ರೋಮೋದಲ್ಲಿ ರಾಶಿಕಾ ಅವರು ರಘು ಅವ್ರ ವಿರುದ್ಧವಾಗಿ ನೀವು ಫೇವರಿಸಂ ಮಾಡ್ತಾ ಇದ್ದೀರಾ, ನೀವು ನನ್ನ ಏನೋ ಬಿಗ್ ಬಾಸ್ ಮನೆಯಲ್ಲಿ ನಾನು ಕಳೆದೋಗಿದ್ದೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಸರಿಯಾದಂತ ಕಾರಣವೇನು? ನಿಮ್ಮ ಹತ್ರ ಕಾರಣನೇ ಇಲ್ಲ. ನನ್ನ ವಿರುದ್ಧವಾಗಿ ನೀವು ತುಂಬಾ ಅಂದ್ರೆ ತುಂಬಾ ಮಾತಾಡ್ತಾ ಇದ್ದೀರಾ, ನನ್ನ ವಿರುದ್ಧವಾಗಿ ನೀವು ನಡ್ಕೊಳ್ತಾ ಇದ್ದೀರಾ, ಬೇರೆ ಒಬ್ಬ ಕಂಟೆಸ್ಟೆಂಟ್ಗೆ ಫೇವರಿಸಂ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆಲ್ಲ ಮುಖ್ಯವಾದ ರೀಸನ್ಸ್ ಏನಪ್ಪಾ ಅಂದ್ರೆ, ನಿನ್ನೆ ನಡೆದಂತ ಕಾವ್ಯ ವರ್ಸಸ್ ರಾಶಿಕಾ ಏನು ವಾದ ವಿವಾದ ಇತ್ತು, ಯಾರು ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಅರ್ಹತೆ ಇದೆ, ಯಾರಿಗೆ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಅರ್ಹತೆ ಇಲ್ಲ ಅಂತ ಆಯ್ತು. ಅದರಲ್ಲಿ ಕಾವ್ಯ ಅವ್ರನ್ನ ಸೇವ್ ಮಾಡಿ ರಾಶಿಕಾ ಅವ್ರನ್ನ ಈಗ ನಾಮಿನೇಷನ್ ಮಾಡಿರೋದು ಕುರಿತಾಗಿ ಅಂಡ್ ರಾಶಿಕಾ ಅವ್ರು ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ ಕಳೆದೋಗ್ತಾ ಇದಾರೆ ಅಂತ ರಾಶಿಕಾ ಅವರ ತಮ್ಮ ಅವ್ರ ಹತ್ರ ರಘು ಅವ್ರು ಕೊಟ್ಟಿದ್ದ ರೀಸನ್ ಇಂದ ರಾಶಿಕಾ ಅವರು ಈಗ ರಘು ಅವ್ರ ಮೇಲೆ ಈ ತರ ಒಂದು ಆರೋಪ ಮಾಡ್ತಾ ಇದಾರೆ, ನೀವು ಫೇವರಿಸಂ ಮಾಡ್ತಾ ಇದ್ದೀರಾ ಅಂತ. ಅಂಡ್ ಪ್ರೋಮೋದಲ್ಲಿ ನಮ್ಗೆ ಇನ್ನೊಂದು ಮಾತು ಸಹ ಕೇಳಿಸ್ತಾ ಇದೆ, ಅದೇನಪ್ಪ ಅಂದ್ರೆ ನೀವು ಕ್ಯಾಪ್ಟನ್ ಆಗೋದಕ್ಕೆ ಡಿಸರ್ವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ರಘು ಅವ್ರ ಪ್ರೋಮೋದಲ್ಲಿ ನನ್ನ ಅಭಿಪ್ರಾಯನ ನಾನು ಹೇಳಿದ್ದೇನೆ, ನನ್ಗೆ ಅನ್ಸಿದ್ದನ್ನ ನಾನು ಹೇಳಿದ್ದೀನಿ, ನಾನು ಮಾಡಿದ್ದೀನಿ.
ನೀನ್ ಇಲ್ಲಿ ಕೂಗಾಡ್ರೆ ಏನು ಆಗೋದಿಲ್ಲ, ಕೂಗಾಡು ಹೋಗು ಅಂತ ಹೇಳಿದಕ್ಕೆ ಹೋಗು ಬಾ ಅಂತ ಹೇಳುವಂತ ಅಧಿಕಾರ ನಿಮ್ಗಿಲ್ಲ ಅಂತ ರಾಶಿಕಾ ಅವರು ತುಂಬಾ ಅಂದ್ರೆ ತುಂಬಾ ಜೋರಾಗಿ ರಘು ಅವ್ರ ಮೇಲೆ ಮಾತಾಡ್ತಾರ ನಮ್ಗೆ ಕಾಣ್ಸಿಗ್ತಾ ಇದೆ. ನಿನ್ನೆ ಟೆಲಿಕಾಸ್ಟ್ ಆದಂತ ಎಪಿಸೋಡ್ ನ ಕಂಪ್ಲೀಟ್ ಆಗಿ ನಾವು ನೋಡ್ಕೊಂಡ್ರೆ ನಮ್ಗೆ ಎಲ್ಲೇ ಆಗ್ಲಿ ರಘು ಅವರು ಯಾರಿಗೂ ಒಬ್ಬ ಫೇವರಿಸಮ್ ಮಾಡಿದಾಗ್ಲಿ ನಮ್ಗೆ ಎಲ್ಲೂ ಕಾಣಿಸ್ಲಿಲ್ಲ. ರಘು ಅವರು ತುಂಬಾ ಅಂದ್ರೆ ತುಂಬಾ ಮೆಚೂರ್ಡ್ ಆಗಿ ತಮಗೆ ನೀಡಿದಂತಹ ಪ್ರಿನ್ಸಿಪಾಲ್ ಆದಂತ ಏನು ಆ ಒಂದು ಟಾಸ್ಕ್ ಇದೆ ಅದನ್ನ ತುಂಬಾ ಅಚ್ಚುಕಟ್ಟಾಗಿ ನಡ್ಸ್ಕೊಡ್ತಾ ಇದಾರೆ ಅಂತ ಪ್ರತಿಯೊಬ್ಬರಿಗೂ ಅನಿಸ್ತು. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ರಘು ಅವ್ರನ್ನ ಹೊರತುಪಡಿಸಿ ಆ ಒಂದು ಪೊಸಿಷನ್ ಯಾರಿಗೆ ಕೊಟ್ಟಿದ್ರು ಪ್ರಿನ್ಸಿಪಲ್ ಪೊಸಿಷನ್ ಅಷ್ಟೊಂದು ಸ್ಟ್ರಾಂಗ್ ಆಗಿ ಅಷ್ಟೊಂದು ಪ್ರಾಪರ್ ವೇಯಲ್ಲಿ ನಡೆಸ್ತಾ ಇರ್ಲಿಲ್ಲ ಅನ್ನೋ ಒಂದು ಅಭಿಪ್ರಾಯ ನನಗಿದೆ. ಅವರು ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಯಾವುದೇ ಒಬ್ಬ ಕಂಟೆಸ್ಟೆಂಟ್ಸ್ ಯಾಕೆ ಅರ್ಹತೆ ಇಲ್ಲ, ಯಾವ ಒಬ್ಬ ಕಂಟೆಸ್ಟೆಂಟ್ ವಾದ ಚೆನ್ನಾಗಿತ್ತು, ಯಾಕೆ ಈ ಕಂಟೆಸ್ಟೆಂಟ್ಸ್ ವಿನ್ ಆದ್ರು, ಯಾಕೆ ಈ ಕಂಟೆಸ್ಟೆಂಟ್ಸ್ ನಾಮಿನೇಷನ್ ಆಗ್ಬೇಕು ಅಂತ ಕೊಟ್ಟಂತ ರೀಸನ್ಸ್ ತುಂಬಾ ಅಂದ್ರೆ ತುಂಬಾ ಟೂ ಗುಡ್ ಆಗಿತ್ತು ಅಂತ ನನಗನ್ನಿಸ್ತು. ಜನಗಳಲ್ಲಿ ಏನ್ ಅಭಿಪ್ರಾಯ ಇದೆಯೋ ಆ ಒಂದು ಅಭಿಪ್ರಾಯದ ಕುರಿತಂತೆನೆ ಅವರು ರೀಸನ್ಸ್ ನ ಅಲ್ಲಿ ಕೊಟ್ರು ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ನಿಮ್ಮ ಅಭಿಪ್ರಾಯ ಏನು ಅಂತ ಸಹ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಎಲ್ಲೋ ಒಂದು ಕಡೆ ನಾವು ನೋಡ್ಕೊಂಡ್ರೆ ನಿಜವಾಗ್ಲೂನೇ ರಾಶಿಕಾ ಅವರು ಬಿಗ್ ಬಾಸ್ ಮನೇಲಿ ಕಳೆದೋಗಿದ್ದಾರೆ. ಕೇವಲ ಅವರು ಏನು ಸೂರಜ್ ಹೊಸದಾಗಿ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ದಾರೆ, ಅವರ ಜೊತೆಯಲ್ಲಿ ಒಂಥರ ಲವ್ ಟ್ರ್ಯಾಕ್ ನ ನಡೆಸಿದ್ರೆ ನಾನು ಬಿಗ್ ಬಾಸ್ ಮನೆಯಲ್ಲಿ ಮುಂದುವರ್ಕೊಂಡು ಹೋಗ್ಬಿಡ್ಬೋದು, ಜನಗಳು ನನ್ನ ಇಷ್ಟ ಪಡ್ಬೋದು ಅನ್ನೋ ಒಂದು ಭಾವನೆಯಲ್ಲಿ ಅವ್ರು ಇದ್ದಂಗೆ ನಮ್ಗೆ ಕಾಣಿಸ್ತಾ ಇದೆ. ಅಲ್ಲಿ ರಿಯಲ್ ಲವ್ ಆಗೋದಕ್ಕೆ ಚಾನ್ಸೇ ಇಲ್ಲ. ಕೇವಲ ಬಂದಂತ 3-4 ದಿನಗಳಲ್ಲಿ ಅಷ್ಟೊಂದು ಅಟ್ರಾಕ್ಷನ್, ಅಷ್ಟೊಂದು ಲವ್ ಯಾವ ಒಬ್ಬ ಕಂಟೆಸ್ಟೆಂಟ್ ಮೇಲೂ ಅಷ್ಟು ಈಸಿಯಾಗಿ ಬರೋದಿಲ್ಲ. ಇನ್ ಕೇಸ್ ಏನಾದ್ರೂ ನಾಳೆ ಅಂದ್ರೆ ನಾಳೆನೆ ಬಿಗ್ ಬಾಸ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಸೂರಜ್ ಅಥವಾ ರಾಶಿಕಾ ಅವರು ಇಬ್ಬರಲ್ಲಿ ಒಬ್ರು ಮಾತ್ರ ಇರಬೇಕು, ನೀವು ಇಬ್ಬರಲ್ಲಿ ಯಾರೊಬ್ರು ಇರ್ತೀರ ಡಿಸೈಡ್ ಮಾಡ್ಕೊಳ್ಳಿ, ಅಥವಾ ನೀವು ಇಬ್ರು ವಿರುದ್ಧವಾಗಿ ಮಾತಾಡಿ ಅಂದ್ರೆ 100ಗೆ 1000% ಇದೇ ರಾಶಿಕಾ ಅವರು ಸೂರಜ್ ಅವ್ರ ವಿರುದ್ಧವಾಗಿ ಸಹ ಮಾತಾಡೇ ಮಾತಾಡ್ತಾರೆ. ಅಂಡ್ ಸೂರಜ್ ಅವರು ಸಹ ರಾಶಿಕಾ ಅವ್ರ ವಿರುದ್ಧವಾಗಿ ಮಾತಾಡೇ ಮಾತಾಡ್ತಾರೆ. ನಾನ್ ಹೇಳ್ತೀನಿ ಅವ್ರ ಆಚೆ ಕಳ್ಳಿ ಅಂತ ತಳ್ಳೋದಕ್ಕೆ ಒಬ್ಬರ ಮೇಲೆ ಒಬ್ರು ಪ್ರಯತ್ನ ಪಡ್ತಾರೆ ಹೊರತು ಇಲ್ಲ ನನಗೆ ಆ ವ್ಯಕ್ತಿ ಅಂದ್ರೆ ಇಷ್ಟ ಇದೆ, ನನಗೆ ಲವ್ ಆಗೋಗಿದೆ, ಕ್ರಶ್ ಆಗೋಗಿದೆ, ಆ ವ್ಯಕ್ತಿ ಇರ್ಲಿ ನಾನು ತ್ಯಾಗ ಮಾಡ್ಬಿಡ್ತೀನಿ ಅಂತ ಇಬ್ಬರಲ್ಲಿ ಯಾರು ಸಹ ಹೇಳೋದಿಲ್ಲ. ಸೊ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಇದನ್ನ ಮಾಡ್ತಾ ಇರೋದು ಕೇವಲ ಜನಗಳ ಒಂದು ಇಷ್ಟನ ಪಡೆಯೋದಕ್ಕೆ. ಮುಂದೆ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಈ ತರ ಇದ್ರೆ ಜನಗಳಿಗೆ ಇಷ್ಟ ಆಗ್ಬೋದು ಅನ್ನೋ ಒಂದು ಭಾವನೆ ಅವರಲ್ಲಿದೆ. ಯಾಕೆ ಅಂದ್ರೆ ನಾವು ಕಳೆದ ಎಲ್ಲಾ ಸೀಸನ್ ಗಳನ್ನು ನೋಡ್ಕೊಂಡ್ರೆ ಯಾವುದೋ ಒಂದು ಪೇರು ಜನಗಳಿಗೆ ಇಷ್ಟ ಆಗ್ತಾ ಇದೆ, ಆ ಒಂದು ಪೇರ್ಸ್ಗೆ ಸಪರೇಟ್ ಅಂತ ಫ್ಯಾನ್ಸ್ ಫಾಲೋಯಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ನನಗೂ ಮತ್ತೆ ಸೂರಜ್ ಅವ್ರಿಗೂ ಆ ತರ ಫ್ಯಾನ್ಸ್ ಫಾಲೋಯಿಂಗ್ ಸ್ಟಾರ್ಟ್ ಆಗ್ಬೋದು, ನಮ್ಮ ಒಂದು ಪೇರ್ ಕ್ಯೂಟ್ ಆಗಿ ಕಾಣಿಸ್ಬೋದು ಜನಗಳಿಗೆ ಅನ್ನೋ ಒಂದು ಮನೋಭಾವನೆ ಅವರಲ್ಲಿ ಇದ್ದಂಗೆ ನನಗೆ ಕಾಣಿಸ್ತಾ ಇದೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ಏನು ರಘು ಅವ್ರ ವಿರುದ್ಧವಾಗಿ ಇವರು ಫೇವರಿಸಮ್ ಮಾಡ್ತಾ ಇದ್ದೀರಾ ಅಥವಾ ಒಂದು ಕ್ಯಾಪ್ಟನ್ ಆಗೋದಕ್ಕೆ ನಿಮ್ಗೆ ಅರ್ಹತೆ ಇಲ್ಲ ಅಂತ ತುಂಬಾ ದೂಷಣೆ ಮಾಡ್ತಾ ಇದ್ದಾರೆ ರಾಶಿಕಾ ಅವರು. ಅದು ಕರೆಕ್ಟ್ ಅಲ್ಲ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಆ ಒಬ್ಬ ಕಂಟೆಸ್ಟೆಂಟ್ಸ್ ಪರವಾಗಿ ಮಾತಾಡಿದ್ರೆ ಅಲ್ಲ ಅಂದ್ರೆ ಆ ಒಬ್ಬ ಕಂಟೆಸ್ಟೆಂಟ್ಸ್ ಪರವಾಗಿ ಇವ್ರೇನಾದ್ರು ನಿಂತ್ಕೊಂಡ್ರೆ ಅವ್ರು ಗುಡ್ ಕ್ಯಾಪ್ಟನ್ ಆದಂಗೆ, ಇಲ್ಲಾಂದ್ರೆ ಆ ಒಬ್ಬ ಕಂಟೆಸ್ಟೆಂಟ್ಸ್ ನ ರಿಯಾಲಿಟಿ ವಿಚಾರದಲ್ಲಿ ಮಾತಾಡಿದ್ರೆ ಬ್ಯಾಡ್ ಕ್ಯಾಪ್ಟನ್ ಆದಂಗ, ಇಲ್ಲಾಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಫೇವರಿಸಮ್ ಮಾಡ್ದಂಗ ಅಂತ ಇವ್ರಿಗೆ ಅನಿಸ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಈಗ ಇನ್ ಕೇಸ್ ಏನಾದ್ರೂ ಇದೇ ಒಂದು ಪ್ರೋಸೆಸ್ ನಲ್ಲಿ ರಾಶಿಕಾ ಅವರು ಮಾಡಿದಂತ ವಾದನ ರಘು ಅವರು ಓಕೆ ರಾಶಿಕಾ ಅವ್ರು ಮಾಡಿದಂತ ವಾದ ಕರೆಕ್ಟ್ ಆಗಿದೆ, ಕಾವ್ಯ ಅವ್ರನ್ನ ನಾನು ನಾಮಿನೇಷನ್ ಮಾಡ್ತೀನಿ ಅಂತ ಹೇಳಿದ್ರೆ ಇದೇ ಕಾವ್ಯ ಅವ್ರು ಹೋಗ್ಬಿಟ್ಟು ರಘು ಅವ್ರ ಹತ್ರ ನೀವು ಸೂಪರ್ ಆಗಿ ಮಾಡಿದ್ರು ಸರ್, ಡೂಪರ್ ಆಗಿ ಮಾಡಿದ್ರು ಸರ್ ಅಂತ ಹೇಳ್ಬಹುದಿತ್ತು, ಹೇಳ್ತಾ ಇದ್ರು ಸಹನು. ಸೊ ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಏನ್ ಈಗಾಗಲೇ ನಾಮಿನೇಷನ್ ಆಗಿರೋ 8 ಕಂಟೆಸ್ಟೆಂಟ್ ಗಳಿದ್ದಾರೆ. ಈಗಾಗಲೇ ನಿಮ್ಗೆ ನಾಮಿನೇಷನ್ ಆಗಿರೋರು ಯಾರ್ಯಾರೆಲ್ಲ ಅಂತ ಕ್ಲೀನ್ ಆಗಿ ಗೊತ್ತಿದೆ. ಧನುಷ್ ಅವರಾಗಿದ್ದಾರೆ, ರಾಶಿಕಾ ಅವರಾಗಿದ್ದಾರೆ, ಮಾಳು ಅವರಾಗಿದ್ದಾರೆ, ಗಿಲ್ಲಿ ಅವರಾಗಿದ್ದಾರೆ, ಮತ್ತೆ ಅಶ್ವಿನಿ ಅವರಾಗಿದ್ದಾರೆ, ಮತ್ತೆ ಮಲ್ಲಮ್ಮನವರಾಗಿದ್ದಾರೆ ಅಂಡ್ ಧ್ರುವಂತ್ ಅವರಾಗಿದ್ದಾರೆ. ಇವ್ರು ಎಂಟು ಕಂಟೆಸ್ಟೆಂಟ್ ಗಳ ಮನೆ ಕಡೆಯಿಂದನೂ ಇವ್ರಿಗೆ Phone Call ಬಂದಿದೆ. ಅಂಡ್ ಇವ್ರ ಎಂಟು ಕಂಟೆಸ್ಟೆಂಟ್ ಗಳಿಗೆ ಇದೊಂಥರ ಎಚ್ಚರಿಕೆ ಕಾಲದಂಗಾಗಿದೆ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಪೇರೆಂಟ್ಸ್ ಕಡೆಯಿಂದ ರಿವ್ಯೂ ಸಿಗೋದು ತುಂಬಾ ಅಂದ್ರೆ ತುಂಬಾ ಮುಖ್ಯ ಆಗ್ತದೆ. ಬಿಗ್ ಬಾಸ್ ಮನೆಯಲ್ಲಿ ಆ ಒಬ್ಬ ಕಂಟೆಸ್ಟೆಂಟ್ಸ್ ಯಾವ ತರ ಕಾಣಸಿಗ್ತಾ ಇದಾರೆ ಅನ್ನೋದು ಇಂಪಾರ್ಟೆಂಟ್ ಆಗ್ತಾ ಹೋಗ್ತದೆ. ಸೊ ಈಗ ಏನಾಗುತ್ತೆ ಅಂದ್ರೆ, ಅವರು ಮಾತಾಡುವಂತ ನಿಮ್ಗೆ ಯಾವ್ದೇ ರೀತಿ ಟಿಪ್ಸ್ ಕೊಡಬಾರ್ದು, ನೀವು ಯಾವ ತರ ಗೇಮ್ ಹೊರಗಡೆ ಕಾಣಿಸ್ತಾ ಇದಾರೆ ಅವ್ರು ಅಂತ ಹೇಳ್ಬಾರ್ದು ಅಂತ ಬಿಗ್ ಬಾಸ್ ಅವರಿಗೆ ಹೇಳಿದ್ರು ಸಹ ಎಲ್ಲೋ ಒಂದ್ ಕಡೆ ಮಾತಾಡ್ಬೇಕಾದ್ರೆ ಒಂದು ಐಡಿಯಾ ಸಿಗುತ್ತೆ. ಓಕೆ, ಬಿಗ್ ಬಾಸ್ ಮೇ ಬಿ ನಾನು ನಮ್ಮ ಮನೆಯವ್ರಿಗಾಗಿರ್ಬೋದು, ಹೊರಗಡೆ ಜನಕ್ಕಾಗಿರ್ಬೋದು, ಈ ತರ ಕಾಣಿಸ್ತಾ ಇರ್ಬೋದು, ನಾನು ಮುಂದಿನ ಆಟ ಈ ತರ ಮಾಡ್ಕೊಳ್ಬೇಕು ಅಂತ. ಈಗ ಬಿಗ್ ಬಾಸ್ ಮನೆಗೆ ಬಂದಂತ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಏನಿದ್ದಾರೆ, ಅವರು ಕೊಡುವಂತ ರಿವ್ಯೂಗಾಗಿರ್ಬೋದು, ಅವರು ಕೊಡುವಂತ ಹೇಳಿಕೆಗಾಗಿರ್ಬೋದು, ಮನೆಯವರು ಕೊಡುವಂತಹ ರಿವ್ಯೂಗೆ ತುಂಬಾ ಅಂದ್ರೆ ತುಂಬಾ ಡಿಫ್ರೆನ್ಸ್ ಇರುತ್ತೆ. ವೈಲ್ಡ್ ಕಾರ್ಡ್ ಎಂಟ್ರೀಸ್ ಕೊಡುವಂತ ರಿವ್ಯೂಗೆ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ಸ್ ಕೆಲವರು ನಂಬೋದಿಲ್ಲ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ನಮ್ಮನ್ನು ಕುಗ್ಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ಬೋದು, ಅವರ ಒಂದು ಗೇಮ್ ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ನಮ್ಮನ್ನ ಡೌನ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರೋದು ಅಥವಾ ನೆಗೆಟಿವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ಬೋದು ಅನ್ನೋ ಭಾವನೆ ತುಂಬಾ ಕಂಟೆಸ್ಟೆಂಟ್ಸ್ ಗಳಲ್ಲಿ ಇರುತ್ತೆ. ಸೊ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿ ಬಿಗ್ ಬಾಸ್ ಮನೆಗೆ ಬಂದಂತಹ ಕಂಟೆಸ್ಟೆಂಟ್ಸ್ ಗಳ ಮಾತು ಯಾರು ಸಹ ಕೇಳೋದಿಲ್ಲ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಗೆ ಪೇರೆಂಟ್ಸ್ ಕಡೆಯಿಂದ ಅಥವಾ ಮನೆಯವರ ಕಡೆಯಿಂದ ಕಾಲ್ ಬಂದಾಗ ಏನಾಗುತ್ತೆ ಅಂದ್ರೆ, ಇವ್ರಿಗೆ ಒಂದ್ ಸಹ ಓಕೆ, ನನ್ನ ಮನೆಯವ್ರಿಗೋಸ್ಕರ ನಾನು ಗೇಮ್ ನ ಆಡ್ಬೇಕು, ಅವ್ರನ್ನ ಪ್ರೌಡ್ ಫೀಲ್ ಮಾಡೋ ತರ ನಾನು ಆಡ್ಬೇಕು ಅನ್ನೋ ಒಂದು ಭಾವನೆ ಸಹ ಬರುತ್ತೆ. ಸಹ ಅವರು ಸಹ ಒಂದ್ ಸ್ಟ್ರಾಂಗ್ ಆಗಿ ಗೇಮ್ ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ತಾ ಹೋಗ್ಬೋದು ಅಂತ ನನಗನಿಸ್ತಾ ಇದೆ. ಎಕ್ಸ್ಪೆಷಲಿ ಇವತ್ತಿನ ಎಪಿಸೋಡ್ ನಲ್ಲಿ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಸ್ ಗಳಿಗೆ ಬಿಗ್ ಬಾಸ್ ಕಡೆಯಿಂದ ಏನು ಈಗ ಟಾಸ್ಕ್ ನೀಡಲಾಗಿದೆ, ಪೇರೆಂಟ್ಸ್ ಕಡೆಯಿಂದ ಫೋನ್ ಬರೋದು, ಈ ಒಂದು ಟಾಸ್ಕ್ ನಲ್ಲಿ ಕೆಲವೊಂದು ಕಂಟೆಸ್ಟೆಂಟ್ಸ್ ಗಳ ಆಟ ಇಂಪ್ರೂವ್ ಆಗ್ತಾ ಹೋಗ್ಬೋದು, ಅವರು ಒಂದು ಆಟ ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ಬೋದು ಈ ಒಂದು ಎಪಿಸೋಡ್ ನಿಂದ ಆಚೆಗೆ ಅಂತ ನನಗನ್ನಿಸ್ತಾ ಇದೆ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ರಾಶಿಕಾ ಅವ್ರು ಕಳೆದೋಗಿದಾರ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಪರ್ಸನಲ್ ಆಗಿ ಕೇಳೋದಾದ್ರೆ 100% ರಘು ಅವ್ರು ಏನ್ ಹೇಳಿದ್ರು, ಬಿಗ್ ಬಾಸ್ ಮನೆಯಲ್ಲಿ ರಾಶಿಕಾ ಅವರು ಕಳೆದೋಗಿದ್ದಾರೆ ಅದು ಅಂತ 100ಗೆ 1000% ನಿಜ. ಅದು ಬಿಗ್ ಬಾಸ್ ಮನೆಯಲ್ಲಿ ರಾಶಿಕಾ ಅವರು ಇಂಡಿವಿಜುವಲ್ ಗೇಮ್ ಆಡೋದಕ್ಕೆ ಪ್ರಯತ್ನ ಪಡ್ತಾ ಇಲ್ಲ, ಅವ್ರದೇ ಆದಂತ ಕಂಟೆಂಟ್ ಅಥವಾ ಅವ್ರದೇ ಆದಂತಹ ಒಂದು ಗೇಮ್ ನ ಗೇಮ್ ಪ್ಲೇ ಮಾಡ್ತಾ ಇಲ್ಲ. ಅವರು ಕೇವಲ ಯಾವುದೋ ಒಂದು ಗೇಮ್ ನಲ್ಲಿ ಅವ್ರು ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗಿ ಫೈನಲಿಸ್ಟ್ ಆಗಿದ್ದೊಂದನ್ನು ಹೊರತುಪಡಿಸಿದ್ರೆ, ಇದುವರೆಗೂ ನಡೆದಂತ ಕಳೆದ 4-5 ವಾರಗಳ ಮಟ್ಟಿಗೆ ನಾವು ನೋಡ್ಕೊಂಡ್ರೆ ಎಲ್ಲೇ ಆಗ್ಲಿ ರಾಶಿಕಾ ಅವರು ಬಿಗ್ ಬಾಸ್ ಮನೇಲಿ ಓಕೆ ಈ ಒಬ್ಬ ಕಂಟೆಸ್ಟೆಂಟ್ಸ್ ಇರಲೇಬೇಕು, ಈ ಒಬ್ಬ ಕಂಟೆಸ್ಟೆಂಟ್ಸ್ಗೆ ನಾವು ವೋಟ್ ಮಾಡಬೇಕು ಅನ್ನೋ ಒಂದು ಪ್ರಕಾರ ಜನಗಳಲ್ಲಿ ಅಭಿಪ್ರಾಯ ತರ ಅವ್ರ ಗೇಮ್ ಯಾವುದೇ ರೀತಿ ಆಡಿಲ್ಲ. ಅಂಡ್ ಸೂರಜ್ ಅವರ ವಿಚಾರದಲ್ಲಿ ಇವರೇನು ತುಂಬಾ ಕ್ಲೋಸ್ ಆಗಿ ಆ ಒಂಥರ ಲವ್ ಏನು ಕಂಟೆಂಟ್ ನ ನೀಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅದು ಸಹ ಜನಗಳಿಗೆ ಅಷ್ಟರ ಮಟ್ಟಿಗೆ ಇಷ್ಟ ಆಗ್ತಾ ಇಲ್ಲ. ಯಾಕೆಂದ್ರೆ ಈಗ ನಿಜವಾಗ್ಲೂ ಸೂರಜ್ ಅವ್ರ ಮೇಲೆ ಇವ್ರಿಗೆ ಕ್ರಶ್ ಆಗಿದ್ರೆ ಅಥವಾ ಇಷ್ಟ ಆಗಿದ್ರೆ ಆ ಒಂದು ಪ್ರೋಸೆಸ್ ನ ಇವರು ಆರ್ಗಾನಿಕ್ ಆಗಿ ತುಂಬಾ ನ್ಯಾಚುರಲ್ ಆಗಿ ತಗೊಂಡು ಹೋಗಿದ್ರೆ ಬಿಗ್ ಬಾಸ್ ಅಲ್ಲಿ ಇರುವಂತ ಕಂಟೆಸ್ಟೆಂಟ್ಸ್ ಗಳಿಗೂ ಇಷ್ಟ ಆಗ್ತಾ ಇತ್ತು ಅಂಡ್ ಹೊರಗಡೆ ನೋಡ್ತಾ ಇರುವಂತಹ ಜನಗಳಿಗೂ ಸಹ ಇಷ್ಟ ಆಗ್ತಾ ಇತ್ತು. ಕೇವಲ ಬಿಗ್ ಬಾಸ್ ಮನೆಗೆ ಬಂದ 2-3 ದಿನಗಳಲ್ಲೇನೆ ಏನು ಸೂರಜ್ ಅವ್ರ ಮೇಲೆ ಅಷ್ಟೆಲ್ಲ ಇವರು ತುಂಬಾ ಅಂದ್ರೆ ತುಂಬಾ ಓವರ್ ಆಗಿ ಎಕ್ಸ್ಪ್ರೆಸ್ ಮಾಡ್ತಾ ಇರೋದು ತುಂಬಾ ಅಷ್ಟೊಂದು ಜನಗಳಿಗೆ ಇಷ್ಟ ಆಗ್ತಾ ಇಲ್ಲ. ಇದ್ಯಾಕೋ ಒಂಥರ ಫೇಕ್ ಮಾಡ್ತಾ ಇದಾರೆ ರಾಶಿಕಾ ಅವರು ಅನ್ನೋ ತರ ಅನಿಸ್ತಾ ಇದೆ ಜನಗಳಿಗೆ. ಅಂಡ್ ಈ ಒಂದು ವಿಚಾರದಲ್ಲಿ ಕೇವಲ ಸೂರಜ್ ಅಥವಾ ರಾಶಿಕಾದು ಏನೋ ಲವ್ ಟ್ರ್ಯಾಕ್ ನಡೀತಾ ಇದೆ ಅಷ್ಟೇ ಅಲ್ಲ, ರಿಮೈನಿಂಗ್ ಆಫ್ the ನಾವು ಕಂಟೆಂಟ್ ನ ನೋಡ್ಕೊಂಡ್ರೆ ಬಿಗ್ ಬಾಸ್ ಮನೆಯಲ್ಲಿ ಅದರಲ್ಲೂ ಸಹ ಎಲ್ಲೋ ಒಂದ್ ಕಡೆ ರಾಶಿಕಾ ಅವ್ರು ಹಿಂದುಳಿದಿದ್ದಾರೆ ಅಂತಾನೆ ನಮ್ಗೆ ಅನಿಸ್ತಾ ಹೋಗುತ್ತೆ. ಯಾಕೆ ಅಂದ್ರೆ ಮನೆಯಲ್ಲಿ ಬೇರೆ ಯಾವುದೇ ಕಂಟೆಸ್ಟೆಂಟ್ ಗಳ ಜೊತೆ ಇವರು ಡಿಸ್ಕಷನ್ ಆಗ್ತಾ ಇರ್ಬೋದು, ಮಾತು ಆಗ್ತಾ ಇರ್ಬೋದು, ನೋಡಿರೋದು ನಮ್ಗೆ ಕಾಣಿಸಿಗ್ತಾ ಇಲ್ಲ. ಅಂಡ್ ಗೇಮ್ ನಲ್ಲೂ ಸಹ ಅಷ್ಟೊಂದು ಇನ್ವಾಲ್ವ್ಮೆಂಟ್ ಆಗಿ ಇವರು ಹೈಲೈಟ್ ಆಗಿ ಕಾಣಿಸುವಂತ ಗೇಮ್ಸ್ ಸಹ ಇದುವರೆಗೂ ಇವರು ಪ್ಲೇ ಮಾಡಿಲ್ಲ. ಸೊ ಈ ಒಂದು ವಿಚಾರದಲ್ಲಿ ಮನೆಯಿಂದ ಎಲ್ಲೋ ಒಂದ್ ಕಡೆ ಕಾಲ್ ಬಂದಾಗ ಅಥವಾ ರಘು ಅವರು ರೀಸನ್ ಕೊಟ್ಟಾಗ ಅಥವಾ ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ಸ್ ರೀಸನ್ಸ್ ಕೊಟ್ಟಾಗ ನಾನು ಅದಲ್ಲ, ನಾನು ಏನು ಅಂತ ಆಡಿ ತೋರಿಸ್ತೀನಿ ಅಂತ ಗೇಮ್ ನಲ್ಲಿ ತೋರಿಸ್ಬೇಕು. ಅಂಡ್ ಅವ್ರ ಹತ್ರ ಹೋಗಿ ವಾದ ಮಾಡೋದ್ರಲ್ಲಿ ಮತ್ತೆ ರೀಸನ್ಸ್ ಕೇಳೋದ್ರಲ್ಲಿ 100% ನಿಜ ಇದೆ. ಹೋಗ್ಬೇಕು, ವಾದ ಮಾಡ್ಬೇಕು, ರೀಸನ್ಸ್ ಕೇಳ್ಬೇಕು, ಯಾಕೆ ನನ್ನ ಈ ತರ ಮಾತಾಡಿ, ಏನ್ ರೀಸನ್, ಆಕ್ಚುಲ್ ರೀಸನ್ ಕೊಡಿ ನನ್ಗೆ ಅಂತ ಕೇಳ್ಬೇಕು. ಬಟ್ ಆ ರೀಸನ್ಸ್ ಕೇಳೋ ಬರದಲ್ಲಿ ಎದುರಾಳಿ ವ್ಯಕ್ತಿ ಏನ್ ಹೇಳ್ತಾ ಇದಾರೆ ಅಂತ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ರೆಡಿ ಇಲ್ದಿರ ಎದುರಾಳಿ ವ್ಯಕ್ತಿ ಹೇಳೋದನ್ನೇ ತಪ್ಪು ಅಂತ, ಕಂಪ್ಲೀಟ್ ಆಗಿ ತಪ್ಪು ಅಂತ ಹೇಳ್ಬಿಟ್ಟು ನಾನೇ ಕರೆಕ್ಟು, ನೀವು ಮಾಡಿದ್ದೆಲ್ಲ ತಪ್ಪು ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮ್ಗೆ ಅನ್ಸುತ್ತೆ? ನನ್ನ ಪ್ರಕಾರ ರಾಶಿಕಾ ಅವರು ಅವ್ರ ಗೇಮ್ ನ ಸೂರಜ್ ಅವ್ರ ಮೇಲೆ ಫೋಕಸ್ ಮಾಡೋದ್ರ ಬದಲಾಗಿ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಗೇಮ್ ಆಡೋದ್ರ ಬಗ್ಗೆ ಫೋಕಸ್ ಮಾಡಬೇಕು. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆ ಇಲ್ಲಿ ಈ ಬಾರಿಯ ಫೀಮೇಲ್ ಕಂಟೆಸ್ಟೆಂಟ್ಸ್ ಯಾರಿದ್ದಾರೆ ಅವರಲ್ಲಿ ಅಶ್ವಿನಿ ಗೌಡ, ಕಾವ್ಯ ಅವ್ರನ್ನ ಹೊರತುಪಡಿಸಿದ್ರೆ ಬೇರೆ ಕಂಟೆಸ್ಟೆಂಟ್ಗಳು ಅಷ್ಟೊಂದು ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇಲ್ಲ. ಸೊ ಬೇರೆ ಕಂಟೆಸ್ಟೆಂಟ್ಗಳು ಸ್ವಲ್ಪ ಬೇಗನೆ ಎಚ್ಚೆತ್ಕೊಳ್ಬೇಕು, ತಮ್ಮ ಆಟವನ್ನ ತಾವು ಪ್ರಾರಂಭ ಮಾಡಬೇಕು. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಕೇವಲ ಇಷ್ಟು ಸೀಸನ್ಗಳಲ್ಲಿ ಒಬ್ಬೇ ಒಬ್ಬ ಲೇಡಿ ಕಂಟೆಸ್ಟೆಂಟ್ಸ್ ವಿನ್ನರ್ ಆಗಿರೋದು. ಸೊ ಈ ಒಂದು ಸೀಸನ್ ನಲ್ಲಿ ರಕ್ಷಿತಾ ಶೆಟ್ಟಿ, ಕಾವ್ಯ ಮತ್ತೆ ಅಶ್ವಿನಿ ಗೌಡ ಅವರು ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇವರಲ್ಲಿ ಇವರ ಜೊತೆಗೆ ಬೇರೊಬ್ಬ ಕಂಟೆಸ್ಟೆಂಟ್ಸ್ ಗಳು ಸಹ ತುಂಬಾ ಸ್ಟ್ರಾಂಗ್ ಆಗಿ ಈಗ ಗೇಮ್ ನ ಪ್ಲೇ ಮಾಡುವಂತ ಅವಶ್ಯಕತೆ ಇದೆ. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ಗಿಲ್ಲಿ ಮತ್ತೆ ಗಿಲ್ಲಿ ಅವ್ರ ಫಾದರ್ ಕಡೆಯಿಂದ Phone Call ಬಂದಿದೆ ಅಂತ ತಿಳಿದು ಬರ್ತಾ ಇದೆ. ಆ ಒಂದು Phone Call ನ ಪ್ರೋಮೋನು ರಿಲೀಸ್ ಆಗ್ಬೋದು, ಇಲ್ಲ ಅಂದ್ರೆ ಬೇರೆ ಕಂಟೆಂಟ್ ಇರುವಂತ ಪ್ರೋಮೋ ಸಹ ರಿಲೀಸ್ ಆಗ್ಬೋದು. ಇವತ್ತಿನ ಎಪಿಸೋಡ್ ನಲ್ಲಿ ಯಾರೋ ಒಬ್ಬ ಪೇರೆಂಟ್ ನಿಂದ ಅಂತ ಬರುವಂತ ಕಾಲು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ಬುದ್ಧಿ ಕಲಿಸುವಂತ ಇರುವಂತ ಕಂಟೆಸ್ಟೆಂಟ್ಸ್ ಗಳಿಗೆ, ಅಥವಾ ಯಾವ ಒಂದು ಪೇರೆಂಟ್ ಇಂದ ಅಥವಾ ಯಾವ ಒಬ್ಬ ಫ್ಯಾಮಿಲಿ ಮೆಂಬರ್ ಇಂದ ಬರುವಂತ ಕಾಲು ತುಂಬಾ ಫನ್ ಆಗಿರ್ಬೋದು ಈ ಒಂದು ಎಪಿಸೋಡ್ ನಲ್ಲಿ ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ಪ್ರಕಾರ ಅಂಡ್ ನಿನ್ನೆ ನಡೆದಂತ ಎಪಿಸೋಡ್ ನ ಪ್ರಕಾರ ನೋಡೋದಾದ್ರೆ ಪ್ರಿನ್ಸಿಪಲ್ ಆಗಿ ಏನು ರಘು ಅವ್ರ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, 100% ಅವರ ಒಂದು ಎಫರ್ಟ್ ನ 100% ಅವ್ರು ನೀಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ರಘು ಅವ್ರನ್ನ ಹೊರತುಪಡಿಸಿ ಬೇರೆ ಯಾವುದೇ ಕಂಟೆಸ್ಟೆಂಟ್ಸ್ ಆ ಪ್ರಿನ್ಸಿಪಲ್ ರೋಲ್ ನಲ್ಲಿ ಕೂತಿದ್ರು ಸಹ ಇಷ್ಟು ಅಚ್ಚುಕಟ್ಟಾಗಿ ನಡ್ಸ್ಕೊಡ್ತಾ ಇರ್ಲಿ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಅವ್ರು ಏನು ಹೇಳಿದ್ರು, ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾ ಕಂಟೆಸ್ಟೆಂಟ್ಸ್ ಗಳು ಒಬ್ಬರ ವಿರುದ್ಧವಾಗಿ ಒಬ್ರು ದೂಷಣೆ ಮಾಡ್ಕೊಳ್ತಾರೆ, ಫುಲ್ ಫನ್ ಆಗಿರ್ತಾರೆ, ಲವಬಲ್ ಆಗಿರ್ತಾರೆ. ಕಾಲೇಜ್ ಡೇಸ್ ಅಲ್ಲಿ ಯಾವ ತರ ನಡ್ಕೊಳ್ತಾ ಇದ್ರು ಆ ತರ ನಡ್ಕೊಳ್ತಾರೆ. ಬಟ್ ಅವ್ರನ್ನ ಸರಿಯಾದ ದಾರಿಗೆ ತರುವಂತಹ ಜವಾಬ್ದಾರಿ ನಿಮ್ಮದು ಅಂತ ಬಿಗ್ ಬಾಸ್ ಅವ್ರು ಹೇಳಿದ್ರು. ಅದನ್ನ ಇವ್ರು ಕಂಪ್ಲೀಟ್ ಆಗಿ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಕೆಲಸ ನಿಭಾಯಿಸ್ತಾ ಇದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ನಿನ್ನೆ ನಡೆದಂತ ಎಪಿಸೋಡ್ ಅಲ್ಲಿ ನಾವು ನೋಡ್ಕೊಂಡ್ರೆ ಗಿಲ್ಲಿ ನಟ ಅವರು ರಘು ಅವ್ರ ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಫನ್ ಮಾಡಿದ್ರು, ತುಂಬಾ ಅಂದ್ರೆ ತುಂಬಾನೇ ಅವ್ರನ್ನ ಇದ್ ಮಾಡ್ಕೊಂಡು ಅವ್ರ ಮೇಲೆ ಜೋಕ್ಸ್ ಮಾಡಿದ್ರು ರಘು ಅವ್ರ ಮೇಲೆ. ಬಟ್ ನಿಜವಾದ ಪ್ರಿನ್ಸಿಪಲ್ ಆಗಿ ಯಾವ ತರ ಡೀಲ್ ಮಾಡ್ಬೇಕು ಅದನ್ನ ಅಂತ ನಿಜವಾದ ಅಚ್ಚುಕಟ್ಟಾಗಿ ಡೀಲ್ ಮಾಡಿದ್ರು ಗಿಲ್ಲಿ ಅವ್ರ ವಿಚಾರದಲ್ಲಿ ಅಂತ ಸಹ ನನಗೂ ಅನಿಸ್ತು. ಅಂಡ್ ಮಿಸ್ ಮಾಡದೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.